ನಮಸ್ಕಾರ ಸ್ನೇಹಿತರೆ, ಅಖಿಲ ಕರ್ನಾಟಕ ಸಮುದಾಯ ಆರೋಗ್ಯ ಅಧಿಕಾರಿಗಳ NHM ಗುತ್ತಿಗೆ ಸಂಘದ ವತಿಯಿಂದ ಸಂರಕ್ಷಣಾ ಸಮಾವೇಶಕ್ಕೆ ತಮ್ಮೆಲ್ಲರನ್ನು ಸ್ವಾಗತ. ಈ ಸಂರಕ್ಷಣಾ ಸಮಾವೇಶದಲ್ಲಿ ತಮ್ಮೆಲ್ಲರಿಗೂ ಅನುಕೂಲವಾಗಬೇಕೆಂದು KNC Renewal ಕೌಂಟರ್ನ ಓಪನ್ ಮಾಡಲಾಗಿದೆ. KNC Renewal ಕೌಂಟರ್ಗೋಸ್ಕರ ನಮ್ಮ ರಿಜಿಸ್ಟ್ರಾರ್ ಆದಂಥ ಕೆ ಮಲ್ಲು ಸರ್ ಅವ್ರನ್ನ ಭೇಟಿಯಾದಾಗ ನಮ್ಮನ್ನು ತುಂಬ ಹೃದಯವಾಗಿ ಸ್ವಾಗತಿಸಿ ರಿಜಿಸ್ಟ್ರೇಷನ್ ಕೌಂಟರ್ನ ಅವರು ತೆರೆದುಕೊಡಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ಅವಕಾಶದ ಸದುಪಯೋಗ ತಾವೆಲ್ಲರೂ ಪಡೆದುಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ರಿಜಿಸ್ಟ್ರೇಷನ್ ರಿನ್ಯೂವಲ್ಗೋಸ್ಕರ ತಮಗೆ ಬೇಕಾದ ಡಾಕ್ಯುಮೆಂಟ್ಸ್ ಏನಂದರೆ, ಒರಿಜಿನಲ್ ಡಾಕ್ಯುಮೆಂಟ್ಸ್ ಜೊತೆಗೆ ID card, still working certificate ಹಾಗೂ ಚಲಾನ್, ಅಮೌಂಟ್ ಕಟ್ಟಿರುವಂಥ ಚಲಾನ್ ಇದು ಅವಶ್ಯಕತೆ ಆಗಿರುತ್ತೆ. ಸೊ ಇದೆಲ್ಲನೂ ತೆಗೆದುಕೊಂಡು ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಚಲಾನಿಂದ ಆನ್ಲೈನ್ ಪೇಮೆಂಟ್ ಮುಖಾಂತರ ಚಲಾನ್ನ ತಗೋಬೋದು. ಆ ಚಲಾನ್ ತೆಗೆಯುವ ಒಂದು ವಿಧಾನವನ್ನು ತಮಗೆ ತಿಳಿಸ್ಕೊಡ್ಲಾಗುತ್ತೆ. ಆ್ಯಂಡ್ ಈ ಕೌಂಟರ್ನ ತೆಗೆಯಲು ಅನುಕೂಲ ಮಾಡಿಕೊಟ್ಟಂತಹ ನಮ್ಮ ಕೆ ಮಲ್ಲು ಸರ್ ಅವರಿಗೆ ನಮ್ಮ ಸಂಘದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.